ವೀಕ್ಷಕರೇ, ನೀವು ಯಾವುದೇ ಊರಿನಿಂದ ಬನ್ನಿ, ಮೆಜೆಸ್ಟಿಕ್ ಬರದಿದ್ರೆ ನಿಮ್ಮ ಬೆಂಗಳೂರು ಪ್ರಯಾಣ ಪೂರ್ತಿಯಾಗೋದಿಲ್ಲ. ಬೆಂಗಳೂರಿನಂತಹ ಮಹಾನಗರಕ್ಕೆ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಒಂದು ಕಲಶ ಇದ್ದಂತೆ. ದಿನನಿತ್ಯ ಲಕ್ಷಾಂತರ ಮಂದಿ ಬಂದು ಹೋಗುವ ಈ ಮೆಜೆಸ್ಟಿಕ್ನಲ್ಲಿ ಸಾವಿರಾರು ಮಂದಿ ತಮ್ಮ ಬದುಕಿನ ಬಂಡಿಯನ್ನ ಸಾಗಿಸುತ್ತಿದ್ದಾರೆ. ಅದೆಷ್ಟೋ ಅಸಂಖ್ಯಾತ ಜೀವಗಳಿಗೆ ಮೆಜೆಸ್ಟಿಕ್ ನೆಲೆ ಕೊಟ್ಟಿದೆ, ಬದುಕು ಕೊಟ್ಟಿದೆ, ಪಾಠ ಕಲಿಸಿದೆ. ಒಳ್ಳೆಯದು ಇದ್ದ ಮೇಲೆ ಕೆಟ್ಟದು ಇರಲೇಬೇಕು. ಮೆಜೆಸ್ಟಿಕ್ನಲ್ಲಿ ಅನೈತಿಕ ಚಟುವಟಿಕೆಗಳು ನಡೆಯೋದಿಲ್ಲ ಅಂತ ಹೇಳಿದ್ರೆ ಅದು ಸತ್ಯದ ತಲೆ ಮೇಲೆ ಸುಳ್ಳಿನ ಕಲ್ಲು ಹೊಡೆದಂತೆ. ಅದೆಲ್ಲ ಇರಲಿ, ಆದರೆ ನಾವು ಇಂದು ಹೇಳೋಕೆ ಹೊರಟಿರೋದು ಮೆಜೆಸ್ಟಿಕ್ ಅನ್ನೋ ಹೆಸರಿನ ಇತಿಹಾಸದ ಬಗ್ಗೆ. ಹೌದು, ಮೊದಲಿಗೆ ಈ ಮೆಜೆಸ್ಟಿಕ್ ಹೆಸರಿನ ಅರ್ಥವೇನು, ಬೆಂಗಳೂರಿನ ಬೃಹತ್ ಬಸ್ ಸ್ಟ್ಯಾಂಡ್ಗೆ ಈ ಹೆಸರು ಯಾಕೆ ಬಂತು ಮುಂತಾದ ವಿಚಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ವೀಕ್ಷಕರೇ, ಹಳೆ ತಲೆಮಾರಿನ ಜನರಿಗೆ ಬಿಟ್ಟರೆ ಈಗಿನ ಕಾಲದ ಬಹುತೇಕ ಮಂದಿಗೆ ಮೆಜೆಸ್ಟಿಕ್ ಅನ್ನೋ ಸುಂದರ ನಗರದ ಹೆಸರಿನ ಹಿನ್ನೆಲೆ ಗೊತ್ತೇ ಇಲ್ಲ. ಮೆಜೆಸ್ಟಿಕ್ ಅನ್ನೋ ಹೆಸರು ಹೇಗೆ ಬಂತು ಅಂತ ಕೇಳಿದ್ರೆ ಅಲ್ಲಿ ಬಸ್ ಸ್ಟ್ಯಾಂಡ್ ಇದೆ, ಅದಕ್ಕೆ ಆ ಹೆಸರು ಬಂತು ಅಂತ ಹೇಳ್ತಾರೆ. ಆದ್ರೆ ಆ ಬಸ್ ಸ್ಟ್ಯಾಂಡ್ ಮಾಡೋಕ್ಕೂ ಮುಂಚೆ ಅಲ್ಲಿ ಏನಿತ್ತು ಅಂತ ತಿಳಿದಾಗ ಈ ಪರಿಸರಕ್ಕೆ ನಾವು ಎಂತಹ ಅನ್ಯಾಯ ಮಾಡಿದ್ದೀವಿ ಅಂತ ನಿಮಗೆ ಅನಿಸಿದ್ರೆ ಖಂಡಿತ ನಿಮ್ಮಲ್ಲಿ ಒಂಚೂರು ಆತ್ಮಸಾಕ್ಷಿ ಇದೆ ಅಂತ ಅರ್ಥ. ಮೆಜೆಸ್ಟಿಕ್ ಅನ್ನೋ ಹೆಸರು ಹೇಗೆ ಬಂತು ಅಂತ ತಿಳ್ಕೊಬಿಡೋಕ್ಕೂ ಮುಂಚೆ ಆ ಜಾಗದಲ್ಲಿ ಏನಿತ್ತು ಅಂತ ಮೊದಲು ತಿಳಿಯೋದಾದ್ರೆ, ಬೆಂಗಳೂರು ಒಂದು ಕಾಲದಲ್ಲಿ ಕೆರೆಗಳ ನಗರವಾಗಿತ್ತು. 19 ಮತ್ತು 20ನೇ ಶತಮಾನದಲ್ಲಿ ಮೆಜೆಸ್ಟಿಕ್ ಸುತ್ತಮುತ್ತ ಸಾಕಷ್ಟು ಕೆರೆಗಳು ಇದ್ವು. ಕ್ರಮೇಣ ಬೆಂಗಳೂರು ಬೆಳೆಯುತ್ತಾ ಅಭಿವೃದ್ಧಿ ಹೊಂದುತ್ತಾ ಹೋದಂತೆ ಕೆರೆಗಳನ್ನು ಮುಚ್ಚಿ ಬೃಹತ್ ಅಪಾರ್ಟ್ಮೆಂಟ್ಗಳು, ಕಟ್ಟಡಗಳು, ಅಂಗಡಿ ಮಳಿಗೆ, ಬಸ್ ನಿಲ್ದಾಣ ಮುಂತಾದವುಗಳನ್ನು ನಿರ್ಮಾಣ ಮಾಡಲಾಯಿತು. ಈಗ ನಾವು ಹೇಳ್ತಾ ಇರೋ ಮೆಜೆಸ್ಟಿಕ್ನ ಬೃಹತ್ ಬಸ್ ನಿಲ್ದಾಣವನ್ನ ನಿರ್ಮಾಣ ಮಾಡೋ ಮುಂಚೆ ಅಲ್ಲಿ ಒಂದು ಬೃಹತ್ ಕೆರೆ ಇತ್ತು. ಆ ಕೆರೆಯ ಹೆಸರು ಧರ್ಮಾಂಬುದಿ ಕೆರೆ. ಸರಿಯಾಗಿ ನಿರ್ವಹಣೆ ಮಾಡದೆ ರಾಜಕಾರಣಿಗಳ ಬೇಜವಾಬ್ದಾರಿತನದಿಂದ ಆ ಕೆರೆ ಬತ್ತಿ ಹೋಯಿತು. ಹೀಗಾಗಿ ಅಂದಿನ ಕಾಲದಲ್ಲಿ ಬತ್ತಿ ಹೋಗಿದ್ದ ಧರ್ಮಾಂಬುದಿ ಕೆರೆಯನ್ನ ಮುಚ್ಚಿ ಅದರ ಮೇಲೆ ಬಸ್ ನಿಲ್ದಾಣ ಮಾಡಲಾಯಿತು. ಅದೇ ಈಗಿರುವ ಕೆಂಪೇಗೌಡ ಬೃಹತ್ ಬಸ್ ನಿಲ್ದಾಣ ಅಲಿಯಾಸ್ ಮೆಜೆಸ್ಟಿಕ್. ಇದನ್ನ ಅಂದಿನ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ದ ಆರ್ ಗುಂಡೂರಾವ್ ಅವರು ನಿರ್ಮಿಸಿದ್ರು. ಬೆಂಗಳೂರು ಕೋಟ್ಯಾಂತರ ಜನರಿಗೆ ನೆಲೆ ಕೊಟ್ಟಿದೆ ಅನ್ನೋದು ಸತ್ಯ. ಆದರೆ ಒಂದು ಕಾಲದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿದ್ದ ಕೆರೆಗಳು ಇಂದು ಬೆರಳೆಣಿಕೆ ಸಂಖ್ಯೆಯಲ್ಲಿದೆ. ಆ ಕಾಲದಲ್ಲಿ ಬೆಂಗಳೂರಿಗೆ ನೀರಿನ ಬರವೇ ಇರಲಿಲ್ಲ. ಎಂತಹ ಸ್ವಾರ್ಥ ಜನರು ನೋಡಿ. ಅಬ್ಬಬ್ಬಾ ಅಂದ್ರೆ 60ರಿಂದ 70 ವರ್ಷ ಬದುಕುವ ಸ್ವಾರ್ಥ ಬದುಕಿಗೋಸ್ಕರ ನೂರಾರು ವರ್ಷ ಅಸಂಖ್ಯಾತ ಜನರಿಗೆ ಬದುಕಿನ ಸೆಲೆಯಾಗಿದ್ದ ಕೆರೆಗಳನ್ನ ನುಂಗಿ ಅಲ್ಲಿ ಬೃಹತ್ ಕಟ್ಟಡಗಳನ್ನ ಕಟ್ಟಿ ಮುಂದಿನ ಪೀಳಿಗೆಯ ಜನರಿಗೆ ಗೋರಿ ಕಟ್ತಾ ಇದ್ದಾರೆ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಕಾವೇರಿ ನದಿಯ ನೀರು ಬರದೆ ಹೋಗಿದ್ರೆ ಇಂದು ಬೆಂಗಳೂರಿನ ಸ್ಥಿತಿ ಹೇಗಿರ್ತಿತ್ತು.
ಅಂದಹಾಗೆ ಮೆಜೆಸ್ಟಿಕ್ ಎಂಬ ಹೆಸರು ಬರಲು ಕಾರಣ ಮೆಜೆಸ್ಟಿಕ್ ಎಂಬ ಸಿನಿಮಾ ಥಿಯೇಟರ್. ಹೌದು, ಈ ಮೆಜೆಸ್ಟಿಕ್ನಲ್ಲಿ ಹಲವಾರು ಸಿನಿಮಾ ಥಿಯೇಟರ್ಗಳಿದ್ವು. ಅವುಗಳಲ್ಲಿ ಕೆಲವೊಂದು ಈಗ ಮುಚ್ಚಿ ಹೋಗಿವೆ. ಮೊದಲು ಕೆಂಪೇಗೌಡ ಬಸ್ ನಿಲ್ದಾಣದಲ್ಲಿ ಮೆಜೆಸ್ಟಿಕ್ ಎಂಬ ಥಿಯೇಟರ್ ಇತ್ತು. ಅದು ಭಾರಿ ಫೇಮಸ್ ಆಗಿದ್ದ ಥಿಯೇಟರ್. ಹಾಗಾಗಿ ಆ ಹೆಸರಿನಿಂದಲೇ ಮುಂದೆ ಮೆಜೆಸ್ಟಿಕ್ ಎಂದು ಕರೆಯಲಾಯಿತು. ಈ ಸಿನಿಮಾ ಥಿಯೇಟರ್ ಅನ್ನ 1920ರಲ್ಲಿ ಕಟ್ಟಲಾಯಿತು. ಇದು ಬಹಳ ಪ್ರಸಿದ್ಧಿ ಹೊಂದಿದ್ದರಿಂದ ಇಲ್ಲಿ ಮೆಜೆಸ್ಟಿಕ್ ಎಂಬ ಹೆಸರು ಚಾಲ್ತಿಗೆ ಬಂತು. ಇನ್ನು ಮೆಜೆಸ್ಟಿಕ್ನಲ್ಲಿರುವ ಅಣ್ಣಮ್ಮ ದೇವಸ್ಥಾನ ಇಡೀ ಬೆಂಗಳೂರಿನಲ್ಲೇ ಪ್ರಸಿದ್ಧಿ ಪಡೆದುಕೊಂಡಿದೆ. ಅಣ್ಣಮ್ಮ ತಾಯಿ ಇಡೀ ಬೆಂಗಳೂರಿನ ಕಾಯ್ತಾಳೆ ಎಂಬ ನಂಬಿಕೆ ಭಕ್ತರಲ್ಲಿದೆ. ಅಲ್ಲಿ ಪ್ರತಿದಿನವೂ ಪೂಜೆ ಪುನಸ್ಕಾರಗಳು ನಡೆಯುತ್ತವೆ. ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ಎಂದು ವಿಶೇಷ ಪೂಜೆಯನ್ನು ಮಾಡಲಾಗುತ್ತೆ. ಮೆಜೆಸ್ಟಿಕ್ ಮೊದಲಿನಿಂದಲೂ ಚಿತ್ರಮಂದಿರಗಳಿಗೆ ಫೇಮಸ್. ಯಾವುದೇ ಚಿತ್ರ ತೆರೆಗೆ ಬಂದರೆ ಮೆಜೆಸ್ಟಿಕ್ನಲ್ಲಿರುವ ಸಂತೋಷ್, ಅನುಪಮ, ತ್ರಿವೇಣಿ, ನರ್ತಕಿ ಹೀಗೆ ಹಲವಾರು ಚಿತ್ರಮಂದಿರಗಳಿದ್ದು ಜನರು ಹೊಸ ಹೊಸ ಚಿತ್ರಗಳು ತೆರೆಗೆ ಬಂದಾಗ ತಮ್ಮಿಷ್ಟದ ಹೀರೋ ಹೀರೋಯಿನ್ ನೋಡಲು ಚಿತ್ರಮಂದಿರಗಳಿಗೆ ಬರ್ತಾರೆ. ಅಲ್ಲದೆ ಹಲವಾರು ಚಲನಚಿತ್ರಗಳ ಚಿತ್ರೀಕರಣವನ್ನು ಕೂಡ ಮೆಜೆಸ್ಟಿಕ್ನಲ್ಲಿ ಮಾಡಲಾಗಿದೆ. ಇನ್ನು ಕೆಂಪೇಗೌಡ ಬಸ್ ನಿಲ್ದಾಣ ಏಷ್ಯಾದಲ್ಲಿ ಅತಿ ದೊಡ್ಡ ಬಸ್ ನಿಲ್ದಾಣವಾಗಿದೆ. ಕೆಎಸ್ಆರ್ಟಿಸಿ ಹಾಗೂ ಬಿಎಂಟಿಸಿ ಖಾಸಗಿ 3 ಬಸ್ ನಿಲ್ದಾಣಗಳನ್ನು ಒಟ್ಟಿಗೆ ಒಂದೇ ಕಡೆ ಇಲ್ಲಿ ನೋಡಬಹುದಾಗಿದೆ. ಅಕ್ಕಿಪೇಟೆ, ಬಳೆಪೇಟೆ, ಚಿಕ್ಕಪೇಟೆಗಳಿಗೂ ಇದು ತುಂಬಾ ಹತ್ತಿರದಲ್ಲಿದೆ. ಇದರ ಜೊತೆಗೆ ಹಲವಾರು ಶಾಪಿಂಗ್ ಕಾಂಪ್ಲೆಕ್ಸ್, ಹೋಟೆಲ್ಸ್, ವಸತಿ ಗೃಹಗಳು ಇಲ್ಲಿ ಇವೆ. ಒಟ್ಟಾರೆಯಾಗಿ ಮೆಜೆಸ್ಟಿಕ್ ಬೆಂಗಳೂರಿಗೆ ವರ್ಲ್ಡ್ ಫೇಮಸ್ ಅಂತ ಹೇಳ್ತಾ ಈ ಸಂಚಿಕೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಮಸ್ಕಾರ.